ಖಾಲಿ ಹೊಟ್ಟೆಯಲ್ಲಿ ನಿಂಬೆ ರಸ ಸೇವನೆ ಮಾಡುವುದು ಒಳ್ಳೆಯದಲ್ಲ. ಇದು ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೀಗಾಗಿ ನಿಂಬೆ ರಸ ಒಳ್ಳೆಯದು ಎಂದು ಅತಿಯಾಗಿ ಸೇವನೆ ಮಾಡಿದರೆ ಅಡ್ಡ ಪರಿಣಾಮಗಳು ತಪ್ಪಿದಲ್ಲ. ಇನ್ನು ಹಾಗಾದ್ರೆ ಇದರ ಸೇವನೆಯಿಂದ ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳು ಕಂಡು ಬರ್ತವೆ ಎಂಬುದನ್ನು ತಿಳಿಯೋಣ ಬನ್ನಿ. ಖಾಲಿ ಹೊಟ್ಟೆಯಲ್ಲಿ ನಿಂಬೆ ರಸವನ್ನು ಕುಡಿಯುವುದರಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ. ಹೌದು, ನಿಂಬೆಯಲ್ಲಿರುವಂತಹ ಆಮ್ಲೀಯತೆಯು ಮೂಳೆಗಳಲ್ಲಿನ ಕೊಬ್ಬನ್ನು ಕಡಿಮೆ ಮಾಡ್ತದೆ, ಇನ್ನು ಅವುಗಳನ್ನ ದುರ್ಬಲಗೊಳಿಸ್ತವೆ. ಇನ್ನು ಈ ಸಮಸ್ಯೆ ವಯಸ್ಸಾದಂತೆ ಮೂಳೆ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇನ್ನು ಪರಿಣಾಮವಾಗಿ ಹೊಟ್ಟೆಯಲ್ಲಿ ಸುಡುವಂತಹ ಸಂವೇದನೆ, ವಾಂತಿ ಮತ್ತು ಅನಿಲದಂತಹ ಸಮಸ್ಯೆಗಳನ್ನು ಕೂಡ ಉಂಟು ಮಾಡಬಹುದು. ನಿಂಬೆಯಲ್ಲಿರುವಂತಹ ಆಮ್ಲತೆಯು ದಂತವನ್ನು ಹಾನಿಗೊಳಿಸ್ತದೆ, ಅವುಗಳನ್ನು ಸೂಕ್ಷ್ಮವಾಗಿಸ್ತದೆ ಮತ್ತು ಹಲ್ಲುಗಳ ಬಲವನ್ನು ಕೂಡ ಕಡಿಮೆ ಮಾಡ್ತದೆ. ಇನ್ನು ಖಾಲಿ ಹೊಟ್ಟೆಯಲ್ಲಿ ನಿಂಬೆ ರಸ ಕುಡಿಯುವುದರಿಂದ ನಿರ್ಜಲೀಕರಣದ ಸಮಸ್ಯೆಗಳು ಉಂಟಾಗಬಹುದು ಎಂದು ತಜ್ಞರು ಕೂಡ ಹೇಳುತ್ತಾರೆ. ಏಕೆಂದರೆ ನಿಂಬೆ ರಸದಲ್ಲಿ ಹೆಚ್ಚಿನ ಪ್ರಮಾಣದ ಅಸ್ಕೋರ್ಬಿಕ್ ಆಮ್ಲವು ಮೂತ್ರ ವಿಸರ್ಜನೆಯನ್ನು ಹೆಚ್ಚಿಸ್ತದೆ. ಆದ್ದರಿಂದ ನಿಂಬೆ ರಸವನ್ನು ಮಿತವಾಗಿ ಮಾತ್ರ ಸೇವನೆ ಮಾಡಬೇಕು. ಖಾಲಿ ಹೊಟ್ಟೆಯಲ್ಲಿ ನಿಂಬೆ ರಸ ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಅತಿಯಾದಂಥ ಆಮ್ಲ ಉತ್ಪಾದನೆ ಉಂಟಾಗಿ ಇದು ಆಮ್ಲೀಯತೆ, ಎದೆಯುರಿ, ವಾಂತಿ ಮತ್ತು ಅನಿಲದಂತಹ ಸಮಸ್ಯೆಗಳು ಕೂಡ ಕಾರಣವಾಗಬಹುದು.
Uttar Karnatakanews, ಇದು ಕನ್ನಡದ ಉಸಿರು.